ಕಿಚ್ಚ ಸುದೀಪ್ ಅವರ ಆ ಸ್ಟೈಲ್ ಲುಕ್ ನೋಡಿದ್ರೆ ಯಾವ ಹುಡುಗಿ ತಾನೇ ಕ್ಲೀನ್ ಬಾಲ್ಡ್ ಆಗಲ್ಲ ಹೇಳಿ. Sudeep ಅವರ ಮ್ಯಾನರಿಸಂ ನೋಡಿ ಫಿದಾ ಆಗಿರುವ ಅಸಂಖ್ಯಾತ ಹುಡುಗಿಯರ ಪೈಕಿ ಕನ್ನಡದ ನಟಿ ಭಾವನಾ ಕೂಡ ಒಬ್ರು. ಇನ್ನ ಕಿಚ್ಚ ಸುದೀಪ್ ಅಂದ್ರೆ ನನಗೆ ಅಚ್ಚುಮೆಚ್ಚು, ನಾನು ಅವರ ದೊಡ್ಡ ಫ್ಯಾನ್ ಎಂದು ಸ್ವತಃ bhavana rao ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಕಲರ್ ಸೂಪರ್ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸೂಪರ್ ಟಾಪ್ ಟೈಮ್ ಕಾರ್ಯಕ್ರಮದಲ್ಲಿ ಗಾಳಿಪಟ ಚಿತ್ರದ ಖ್ಯಾತಿಯ ಭಾವನಾ ಕೂಡ ಭಾಗವಹಿಸಿದ್ರು. ಒಂದು ರಾತ್ರಿ ನೀವು ಕನ್ನಡದ ಹೀರೋ ಆದ್ರೆ ಯಾವ ಹೀರೋ ಆಗ್ತೀರಾ ಅಂತ ನಿರೂಪಕ ಅಕುಲ್ ಬಾಲಾಜಿ ಕೇಳಿದಾಗ ಹಿಂದೆ ಮುಂದೆ ಯೋಚನೆ ಮಾಡದೆ ಭಾವನಾ ತಟ್ಟಂತ ಕೊಟ್ಟ ಉತ್ತರ Sudeep. ಯಾಕಂದ್ರೆ Sudeep ಅಂದ್ರೆ ಅವರಿಗೆ ಅಷ್ಟು ಇಷ್ಟವಂತೆ. ಇನ್ನ ಈ ಸ್ಟಾರ್ಸ್ ಜೊತೆ ಆಕ್ಟ್ ಮಾಡುವ ಚಾನ್ಸ್ ಬಂದ್ರೆ ಯಾರನ್ನ ಆಯ್ಕೆ ಮಾಡ್ಕೊಳ್ತೀರಾ ಎಂದು ಭಾವನಾ ಅವರನ್ನ ಅಕುಲ್ ಬಾಲಾಜಿ ಅವರು ಮತ್ತೊಂದು ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ darshan, ಉಪೇಂದ್ರ, Sudeep, yash ಅಂತ 4 ಆಯ್ಕೆಗಳನ್ನ ನೀಡಿದ್ದಾರೆ. ಈ 4 ಹೀರೋಗಳ ಪೈಕಿ ಭಾವನಾರವರ ಆಯ್ಕೆ Sudeep ಆಗಿತ್ತು. ಇನ್ನು ಅದಕ್ಕೆ ಭಾವನಾ ಕೊಟ್ಟ ಕಾರಣ, ನನ್ನ ಫೇವರೇಟ್ ಹೀರೋ ಅಂದ್ರೆ Sudeep. ಹುಚ್ಚ ಸಿನಿಮಾ ನೋಡ್ದಾಗ್ನಿಂದಲೂ ನಾನು ಅವರನ್ನ ತುಂಬಾ ಅಡ್ಮೈರ್ ಮಾಡ್ತಿದ್ದೇನೆ, ನಾನು ಅವರ ದೊಡ್ಡ ಫ್ಯಾನ್. ಇನ್ನ ಹುಸಿರೇ ಹುಸಿರೇ ಹಾಡು ನೋಡಿದ ಮೇಲೆ ನಾನಂತೂ ಅವರಿಗೆ ಫ್ಲಾಟ್ ಆಗ್ಬಿಟ್ಟಿದ್ದೇನೆ ಎಂದು ನಟಿ bhavana rao ಅವರು ಇದೀಗ Sudeep ಅವರ ಬಗ್ಗೆ ತಮ್ಮ ಮನಸ್ಸಿನ ಅಂತರಾಳದಲ್ಲಿ ಅಡಗಿರುವ ಮಾತುಗಳನ್ನ ಬಿಚ್ಚಿಟ್ಟಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
Top Kannada TV YouTube ಚಾನಲಲ್ಲಿ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಒಳ್ಳೆ ಕಂಟೆಂಟ್ ಹಾಕ್ತಾರೆ, ಒಳ್ಳೆ ವಿಡಿಯೋಸ್ ಹಾಕ್ತಾರೆ. ಸೊ ನೀವು ಸಬ್ಸ್ಕ್ರೈಬ್ ಆಗಿ ಹೀಗೆ ನಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರಿ ಆ್ಯಂಡ್ ಒಳ್ಳೆ ಕಂಟೆಂಟ್, ಒಳ್ಳೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಿ. Thank you.